ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ನಮ್ಮ ಮನೆಗೆ ಗೇಟ್ ಎಲ್ಲಿ ಬರಬೇಕು ಅಂತ. ಈಗ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಬೇರೆ ಬೇರೆ ರೋಡ್ ಫೇಸಿಂಗ್ ಇದ್ದಾಗ ಯಾವ ದಿಕ್ಕಲ್ಲಿ ನಮಗೆ ಗೇಟ್ ಕೊಟ್ಟರೆ ಉತ್ತಮವಾಗಿರುತ್ತದೆ, ಉಚ್ಚ ಸ್ಥಾನ ಯಾವುದು, ನೀಚ ಸ್ಥಾನ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ ಬನ್ನಿ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಮಗೆ ಪೂರ್ವದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ ಆದರೆ ನಮಗೆ ನೋಡಿ ಪೂರ್ವ ಈಶಾನ್ಯದಲ್ಲಿ ಗೇಟ್ ಕೊಡಬೇಕು, ಈ ಥರ ಗೇಟ್ ಕೊಡಬೇಕು. ಫಸ್ಟ್ ಆಫ್ ಆಲ್ ನಿಮ್ಗೆ ಗೊತ್ತಿರಲಿ, ಗೇಟು ಯಾವತ್ತೂ ಅಷ್ಟೇ ನಾವು ಮನೆಗಳಲ್ಲಿ ಮನೆ ಬಾಗಿಲು ಯಾವ ರೀತಿ ಒಳಗಡೆ ತೆಗಿತೀರಿ, ಗೇಟು ಒಳಗಡೆ ತೆಗಿಯಂಗಿರ್ಬೇಕು. ಗೇಟ್ ಆಚೆಗೆ ತೆಗಿಬಾರ್ದು ಅಂತ ಯಾರಿಗೂ ಗೊತ್ತೇ ಇಲ್ಲ. ಫಸ್ಟ್ ಆಫ್ ಆಲ್ ಫಸ್ಟ್ ಏನಪ್ಪ ಅಂದರೆ ನಾವು ಗೇಟ್ನ ಒಳಗಡೆ ತೆಗಿಬೇಕು. ಕೆಲವರಿಗೆ ಅನುಕೂಲ ಇರಲ್ಲ, ಅವಾಗ ಏನು ಮಾಡುತ್ತೆ, ಆಚೆ ತೆಗಿತಾರೆ. ಇನ್ನು ಕೆಲವರು ಅದ್ರ ಬಗ್ಗೆ ಗೊತ್ತೇ ಇರಲ್ಲ, ಆಚೆಗೂ ತೆಗಿತಾರೆ, ಒಳಗಡೆಗೂ ತೆಗಿತಾರೆ. ನಮ್ಮ ಮನೆ ಬಾಗಿಲು ಯಾವ ರೀತಿ ಒಳಗಡೆಗೆ ಓಪನ್ ಆಗುತ್ತೆ, ಗೇಟು ಅದೇ ರೀತಿ ಒಳಗಡೆಗೆ ಓಪನ್ ಆಗಬೇಕು. ಆ ಥರ ನೀವು ಮಾಡ್ಕೊಳಕ್ಕೆ ಜಾಗ ಇಲ್ಲ ಅಂದಾಗ ನೀವು ಸ್ಲೈಡಿಂಗ್ ಹಾಕೊಂಬಿಡಿ. ಕಾಂಪೌಂಡಿಂದ ಒಳಗಡೆ ಗೇಟ್ ಒಳಗಡೆ ಬರಬೇಕು. ಆಚೆ ಕೆಲವರು ಸ್ಲೈಡಿಂಗ್ನೂ ಆಚೆ ಮಾಡ್ತಾರೆ, ಆಚೆ ಮಾಡಬಾರ್ದು. ಗೇಟಿಂದ ಒಳಗಡೆ ಸ್ಲೈಡಿಂಗ್ ಬರೋ ಥರ ಮಾಡ್ಕೊಬೋದು. ಇಲ್ಲ ಡಬಲ್ ಡೋರ್ ಕೊಡ್ತೀರಾ ನೀವು ಕೊಡಿ ಗೇಟು, ಆದರೆ ನಮಗೆ ಗೇಟು ಮನೆ ಒಳಗಡೆ ಓಪನ್ ಆಗಬೇಕು, ಸೈಟಿಂದ ರೋಡ್ ಒಳಗಡೆ ಓಪನ್ ಆಗದಿರೋ ಥರ ಸ್ಟಾಪ್ಲರ್ ಹಾಕಿ ಅದನ್ನು ಗಮನದಲ್ಲಿಟ್ಟು ಅದನ್ನು ಅಳವಡಿಸ್ಕೊಳ್ಳಿ. ನೋಡಿ, ಪೂರ್ವದಲ್ಲಿ ಪೂರ್ವ ಈಶಾನ್ಯದಲ್ಲಿ ನಮಗೆ ಗೇಟ್ ಬರ್ಬೋದು. ನೆಕ್ಸ್ಟ್ ಇನ್ನೊಂದು ಚಿಕ್ಕ ಗೇಟ್ ಬೇಕಪ್ಪ ಅಂದರೆ ನೋಡಿ, ಇಲ್ಲಿಂದ ಈಶಾನ್ಯದಿಂದ ಒಂದು ಲೈನ್ ತೊಗೊಂಡ್ರೆ ಅದು ಇಲ್ಲಿ ಕೊಡ್ಬೋದು. ಚಿಕ್ಕ ಗೇಟ್ ಒಳಗಡೆ ನಡ್ಕೊಂಡು ಓಡಾಡೋದಕ್ಕೆಲ್ಲ ಇಲ್ಲಿ ಕೊಡ್ಬೋದು. ಆದರೆ ನಮ್ಮ ಟೋಟಲ್ ಮೆಜರ್ಮೆಂಟ್ ತೊಗೊಂಡಾಗ ಇದು ಅಗ್ನಿ ಮೂಲೆಗೆ ಬರಬಾರ್ದು. ಯಾಕೆಂದರೆ ನಮ್ಮದು ಕೆಲವರು 2 ಸೈಟು 3 ಸೈಟು ಇಲ್ಲ ಜಮೀನಲ್ಲಿ ಮನೆ ಕಟ್ಕೊಂಡ್ಬಿಟ್ಟಿರ್ತೀರ, ಅವರೆಲ್ಲ ಅಗ್ನಿ ಮೂಲೆಗೆ ಬರ್ದಿರೋ ಥರ ನೋಡಿಕೊಂಡು ಈಶಾನ್ಯದನಿಗೆ ಬಂದರೆ ಮಾತ್ರ ಕಟ್ಟಬೇಕು. ಈಶಾನ್ಯದ ಯಾವ ಥರ ಲೆಕ್ಕ ತೊಗೊತೀರಿ ಅಂದರೆ ನೋಡ್ರಿ, ನಾರ್ತು ಸೌತು ಮಧ್ಯ ನಮಗೆ ಡಿವೈಡ್ ಮಾಡಿ, ಎಷ್ಟು ಜನ ಬರಲಿ, 30 ಅಡಿ ಬರಲಿ, 40 ಅಡಿ ಬರಲಿ, 100 ಅಡಿ ಬರಲಿ, ಈ ಅರ್ಧದಿಂದ ಈ ಕಡೆಗೆ ಗೇಟ್ ಬರಬೇಕು. ಅಗ್ನಿ ಮೂಲೆ ಗೇಟ್ ಬಂದರೆ ಟೆನ್ಷನ್ ಜಾಸ್ತಿ. ಕೆಲವ್ರು ಏನು ಮಾಡ್ತಾರೆ, ಅಗ್ನಿ ಮೂಲೆ ಕೊಟ್ಬಿಡ್ತಾರೆ, ಕೊಡಬಾರ್ದು, ಸಿಕ್ಕಾಪಟ್ಟೆ ಟೆನ್ಷನ್. ಮತ್ತು ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಥರ ಗೇಟು ಪೂರ್ವದಲ್ಲಿ ಕೊಟ್ಬಿಟ್ಟು ಇಲ್ಲಿ ಕಾರ್ ಶೆಡ್ ಮಾಡ್ಕೊಂಡ್ಬಿಡ್ತಾರೆ. ಫಸ್ಟ್ ಆಫ್ ಆಲ್ ಅಡುಗೆ ಮನೆ ಆದಮೇಲೆ ಮುಂದಕ್ಕೆ ಎಲ್ಲೋ ರೂಮೇ ಬರಬಾರ್ದು. ಅದಕ್ಕೆ ನಾವು ಬಾತ್ರೂಮ್ಗಳು ಮಾಡಬೇಡಿ, ಬಾತ್ರೂಮ್ಗಳು ಮಾಡಬೇಡಿ. ಏನಕ್ಕೆ ಅಂದರೆ ಅಗ್ನಿ ಮೂಲೆಯಲ್ಲಿ ನಮ್ದು ಅಡುಗೆ ಮನೆ ಆದಮೇಲೆ ಒಂದು ರೂಮ್ ಎಲ್ಲೂ ಬರಬಾರ್ದು. ಬೇಜಾನ್ ಜನ ಈ ಥರ ಕಾರ್ ಶೆಡ್ ಮಾಡ್ಕೊಂಡು ಆಚೆಯಿಂದ ಎಂಟ್ರಿ ಕೊಡ್ತೀರ. ಸೊ ಆವಾಗ ಅಗ್ನಿ ಮೂಲೆಯಿಂದ ಎಂಟ್ರಿ ಆಯಿತು ಅಂದರೆ ಸಿಕ್ಕಾಪಟ್ಟೆ ಟೆನ್ಷನ್, ನೆಮ್ಮದಿ ನಿದ್ದೆ ಮಾಡೋಕ್ಕಾಗಲ್ಲ. Business tension, family tension, finance tension, ಒಟ್ಟಿನಲ್ಲಿ ನಿಮ್ಮ ತಲೆ ತುಂಬ ಯಾವಾಗ ಬಿಸಿ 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 ಆಗ್ಬಿಟ್ಟಿರ್ತೀರ. ಹಾಗಾಗಿ ಈ ಟೆನ್ಷನ್ ಬೇಡಪ್ಪ ಅಂದರೆ ಅಗ್ನಿ ಮೂಲೆಯಿಂದ ಎಂಟ್ರಿ ಆಗಬಾರ್ದು. ನೀವು ಕೆಲವರು ಹೇಳ್ತಾರೆ, ಸರ್ ಕಾರ್ ಶೆಡ್ಗೆ ಎಂಟ್ರಿ ಆಗ್ತೀರಿ, ಸೈಟ್ ಒಳಗೆ ಎಂಟ್ರಿ ಆಗಲ್ಲ, ಮತ್ತೆ ಆಚೆಯಿಂದ ಈ ಕಡೆಯಿಂದ ಬರ್ತೀರಿ ಅಂತ. ಸೈಟ್ ಒಳಗೆ ಎಂಟ್ರಿ ಆಯಿತು ಅಂದ್ರೂ ಅಗ್ನಿ ಮೂಲೆಯಿಂದ ಎಂಟ್ರಿ ಆದಪ್ಪ ಅಂತಾರೆ. ಅದೇ ರೀತಿ ಉತ್ತರ ನೋಡ್ರಿ, ಉತ್ತರ ಈಶಾನ್ಯದಲ್ಲಿ ನಮಗೆ ಗೇಟ್ ಬರಬೇಕು. ಪೂರ್ವ ಮತ್ತು ಉತ್ತರ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಅಂದರೆ ಪೂರ್ವ ಮತ್ತು ಉತ್ತರದಲ್ಲಿ ಗೇಟ್ ಬಂದರೆ ಯಾವ ಥರ ಇರಬೇಕು ಅಂದರೆ ಗೇಟ್ ಒಳಗಡೆ ಗಾಳಿ ಒಳಗಡೆ ಬರೋ ಥರ ನಾವು ಗ್ಯಾಪ್ ಕೊಟ್ಟು ಮಾಡಿಸ್ಕೊಬೇಕು. ಏನಕ್ಕೆ ಅಂದರೆ ಅವೆರಡು ಪಾಸಿಟಿವ್, ಒಳಗಡೆ ಬರೋದಕ್ಕೆ ಗಾಳಿ ಒಳಗಡೆ ಬಂದಷ್ಟು ನಾವು ನಮ್ಗೆ ಎನರ್ಜಿ ಜಾಸ್ತಿ ಸಿಗ್ತಾ ಇರುತ್ತೆ. ಹಾಗಾಗಿ ಪೂರ್ವ ಮತ್ತು ಉತ್ತರ ಈಶಾನ್ಯ ಎರಡೂ ಭಾಗದಲ್ಲಿ ನಾವು ಗೇಟ್ ಏನು ಕೊಡ್ತೀರಿ ಅದರಲ್ಲಿ ಗಾಳಿ ಬೆಳಕು ಒಳಗಡೆ ಬರೋ ಥರ ನಾವು ಅದನ್ನು ಕ್ರಿಯೇಟ್ ಮಾಡ್ಕೊಬೇಕು. ಕೆಲವ್ರು ಏನು ಮಾಡ್ತೀರಾ ನೋಡ್ರಿ, ಇಲ್ಲಿರುತ್ತೆ ರೋಡು ನಾರ್ತ್ ಅಂತ ಇಟ್ಕೊಂಡು ನಾರ್ತಲ್ಲಿ ರೋಡ್ ಇರುತ್ತೆ, ಇಲ್ಲೊಂದು ಗೇಟ್ ಕೊಟ್ಬಿಡ್ತೀರಾ. ನಾವು ಈ ಕಡೆ ಜಾಸ್ತಿ ಓಡಾಡ್ತಾ ಇರ್ತೀರಿ, ಈ ಕಾರ್ನರಲ್ಲಿ ಒಂದು ಗೇಟ್ ಕೊಟ್ಬಿಡ್ತಾರೆ ಉತ್ತರ ವಾಯುವ್ಯದಲ್ಲಿ. ಯಾವುದೇ ಕಾರಣಕ್ಕೂ ನೋಡ್ರಿ, ಇದು ಟೋಟಲ್ ಮೆಜರ್ಮೆಂಟ್ ಎಷ್ಟು ಜನ ಬರಲಿ, ಇಲ್ಲಿಂದ ಈ ಕಡೆಗೆ ಬರಬೇಕು. ಮತ್ತೆ ನೋಡ್ರಿ, ಈ ಗೋಡೆ ಏನು ಬರುತ್ತಲ್ವಾ, ಇಲ್ಲಿಂದ ಈ ಥರ ಕೆಲವ್ರು ಗೇಟ್ ಇಟ್ಕೊಂತಾರೆ, ಈ ಗೋಡೆಗೆ ಕೂತ್ ಬರ್ತಾ ಇರುತ್ತೆ. ಈ ಸ್ಟ್ರೈಟು ಹಿಂಗೆ ಲೈನ್ ತೊಗೊಂಡ್ರೆ ನಮಗೆ ಇಲ್ಲಿ ಈಶಾನ್ಯದಲ್ಲೇ ಗೇಟ್ ಬರಬೇಕು. ಉತ್ತರ ಎಲ್ಲ ಉತ್ತರ ಪೂರ್ತಿ ನಿಮ್ಗೆ ಒಳ್ಳೇದೇ ಅಲ್ಲ, ಉತ್ತರ ಈಶಾನ್ಯ ಮಾತ್ರ ನಮಗೆ ಉಚ್ಚ ಸ್ಥಾನ ತುಂಬ ಒಳ್ಳೇದು. ಇನ್ನು ಈ ಕಡೆ ಬರ್ತಾ ಬರ್ತಾ ನಮ್ಗೆ ಇದು ನೆಗೆಟಿವ್ ಕ್ರಿಯೇಟ್ ಆಗ್ತಾ ಇರ್ತದೆ. ಯಾವುದೇ ಕಾರಣಕ್ಕೂ ಉತ್ತರದಿಂದ ವಾಯುವ್ಯ ಕಡೆ ಗೇಟ್ಗಳೆಲ್ಲ ಕೊಡೋಕೆ ಹೋಗ್ಬೇಡಿ. ನೆಕ್ಸ್ಟ್ ಬಂದು ಪಶ್ಚಿಮ ನೋಡ್ರಿ, ಪಶ್ಚಿಮ ವಾಯುವ್ಯದಲ್ಲಿ ಗೇಟ್ ಕೊಡಬೇಕು. ನೀವು ಯಾವ ಕಡೆನ ಗೇಟ್ ಕೊಡಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಯಾವ ಕಡೆ ಆದರೂ ಗೇಟ್ ಕೊಡ್ಬೋದು. ಗೇಟ್ ಮಾತ್ರ ಒಳಗಡೆಗೆ ಓಪನ್ ಆಗಬೇಕು, ಇದು ಕಂಪಲ್ಸರಿ. ಆಚೆಗೆ ಯಾವುದೇ ದಿಕ್ಕಲ್ಲಿ ಗೇಟ್ ಬಂದರೂ ಆಚೆಗೆ ಓಪನ್ ಮಾಡಬಾರ್ದು. ಪಶ್ಚಿಮ ವಾಯುವ್ಯ, ಅದೇ ರೀತಿ ದಕ್ಷಿಣ ಆಗ್ನೇಯದಲ್ಲಿ ಗೇಟ್ ಬರಬೇಕು. ಕೆಲವರು ಇದು ಪೂರ್ತಿ ಸೌತ್ ಪಾರ್ಕಿಂಗ್ ಮಾಡ್ಕೊಂಡು ಸೌತ್ ಪೂರ್ತಿ ಗೇಟ್ ಕೊಟ್ಟಿರ್ತೀರ. ಉಚ್ಚ ಸ್ಥಾನದಲ್ಲಿ ಮಾತ್ರ ಮೂರು ಭಾಗ ಮಾಡಿದ್ರೆ ದಕ್ಷಿಣ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ. ದಕ್ಷಿಣ ಆಗ್ನೇಯದಲ್ಲಿ ಮಾತ್ರ ಒಳಗಡೆ ಬರಬೇಕು ನಾವು. ಈ ರೀತಿ ಇದ್ದಾಗ ನಿಮಗೆ ವಾಸ್ತು ಪ್ರಕಾರವಾಗಿರ್ತದೆ, ಅದರದ್ದು ಪಂಚಭೂತಗಳೆಲ್ಲ ನಿಮ್ಗೆ ಅವಾಗ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ನೋಡ್ರಿ, ಕಾಂಪೌಂಡ್ ಯಾವ ಥರ ಕ್ರಿಯೇಟ್ ಮಾಡ್ಕೋಬೇಕಂದ್ರೆ ಇಲ್ಲಿಂದ ಅಗ್ನಿಮೂಲೆಯಿಂದ ಕಾಂಪೌಂಡು ಸಪೋಸ್ 15 ಅಡಿ ಇದೆ ಅಂತ ಇಟ್ಕೊಳ್ಳಿ. ಹಿಂಗೆ ದಾರ ಹಿಡಿದು ನಾವು ಉತ್ತರಕ್ಕೆ ಇಲ್ಲಿಂದ ಇಲ್ಲಿಗೆ 15 ಅಡಿ 1 ಇಂಚ್ ಮಾತ್ರ ಬೆಳೆಸ್ಬೇಕು. ಕೆಲವರು ದೇವಮೂಲೆ ಬೆಳೆಸ್ಬೋದಂತ 5 ಅಡಿ 10 ಅಡಿ ಎಲ್ಲ ಬೆಳೆಸ್ತೀರ, ಬೆಳೆಸ್ಬೇಡಿ. 1 ಇಂಚ್ ಮಾತ್ರ ಬೆಳೆಸಿ, ಬೆಳೆಸ್ದಿದ್ರೂ ಪರವಾಗಿಲ್ಲ, ಆದರೆ ಕಟ್ ಮಾಡಬೇಡಿ ದೇವಮೂಲೆ. ನೆಕ್ಸ್ಟ್ ನಮಗೆ ನೋಡಿ ದಕ್ಷಿಣದಲ್ಲಿ ದಕ್ಷಿಣ ನೈಋತ್ಯದಿಂದ ಇಲ್ಲಿಗೆ ಎಷ್ಟು ಅಡಿ ಇದೆ, ಒಂದು ಸಪೋಸ್ ಒಂದು 6 ಅಡಿ ಇದೆ ಅಂತ ಇಟ್ಕೊಳ್ಳಿ. ಹಿಂಗೆ ದಾರ ಹಿಡ್ಕೊಂಡ್ರೆ ಇಲ್ಲೂ 6 ಅಡಿ ಇರಬೇಕು. ಯಾವುದೇ ಕಾರಣಕ್ಕೂ ಇದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಕಾಂಪೌಂಡ್ ಹಾಕೊಬೇಕು. ಮೇಸ್ತ್ರಿಗಳ ಮೇಲೆ ಬಿಡಿ, ಆದರೆ ನೀವು ಮೊದಲನೇ ಕೋರ್ಸ್ ಹಾಕ್ತಿದ್ದಂಗೆ ಎಲ್ಲ ಕಡೆ ಟೇಪ್ ಹಿಡಿದು ನೋಡ್ಬೇಕು ನಾವು. ಅವರು ಒಂದೊಂದ್ಸರಿ ಸ್ವಲ್ಪ ಒಂದು ನೂಲು ವೇರಿ ಮಾಡ್ತು ಅಂದರೆ ಅದು ಬೆಳೀತಾ ಬೆಳೀತಾ ಸಿಕ್ಕಾಪಟ್ಟೆ ತಪ್ಪಾಗ್ಬಿಡುತ್ತೆ. ಹಂಗಾಗಿ ನಾವು ಟೇಪ್ ಹಿಡಿದು ಇದನ್ನು ಚೆಕ್ ಮಾಡ್ಕೊತಾ ಇರಬೇಕು. ಅದೇ ರೀತಿ ಉತ್ತರ ನೋಡ್ರಿ, ಈ ಮನೆಯಿಂದ ನಾವು ಪೂರ್ವಕ್ಕೆ ದಾರ ಹಿಡಿದು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ, ಸಪೋಸ್ ಇದು 15 ಅಡಿ ಇದೆ ಅಂತ ಇಟ್ಕೊಳ್ಳಿ, ಇದು 15 ಅಡಿನೇ ಇರಬೇಕು. ಇದು ಬೇಕಾದ್ರೆ 1 ಇಂಚ್ ಬೆಳೆಸ್ಬೋದು. ಯಾವುದೋ ಉತ್ತರ ಈಶಾನ್ಯ. ಅದೇ ಉತ್ತರ ವಾಯುವ್ಯ ಆಚೆಗೆ ಹೋಗ್ಬಾರ್ದು. ಉತ್ತರ ವಾಯುವ್ಯ ಆಚೆಗೆ ಹೋಯ್ತು ಅಂದರೆ ಮನೆ ಕೆಲಸ ನಿಂತೋಗ್ಬಿಡುತ್ತೆ. ಮತ್ತೆ ನಮಗೆ ಬಂದು ಪಶ್ಚಿಮ ನೋಡಿ, ಪಶ್ಚಿಮ ನೈಋತ್ಯದಿಂದ ಇಲ್ಲಿಗೆ ನಮಗೆ 6 ಅಡಿ ಇದೆ ಅಂದರೆ ಸೇಮ್ ವಾಯುವ್ಯದಿಂದ ಉತ್ತರಕ್ಕೆ ದಾರ ಕಟ್ಟಿ ಇಲ್ಲಿಂದ ಇಲ್ಲಿಗೆ 6 ಅಡಿನೇ ಇರಬೇಕು, ಜಾಸ್ತಿ ಇರಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಚೆಕ್ ಮಾಡ್ತಾನೆ ಇರಬೇಕು. ಆಳುಗಳ ಮೇಲೆ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ನೋಡಿ, ಇದು ಡಬಲ್ ಸೈಟ್ ಇರುತ್ತೆ. ಈ ಸೈಟಲ್ಲಿ ಮನೆ ಕಟ್ಟಿರ್ತಾರೆ, ಈ ಸೈಟು ಇನ್ನೊಬ್ಬ ಮಗನಿಗೋ ಇನ್ನೊಬ್ಬ ತಮ್ಮನಿಗೋ ಇಲ್ಲ ಮುಂದೆ ಫ್ಯೂಚರಲ್ಲಿ ಮಾರೋದಕ್ಕೋ ಇಟ್ಕೊಂಡಿರ್ತಾರೆ. ಅವಾಗ ನಮಗೆ ಈ ಗೇಟಿಂದ ಓಡಾಡಿದ್ರೆ ನಮಗೆ ಅಗ್ನಿಮೂಲೆಯಿಂದ ಓಡಾಡ್ದಂಗೆ ಆಗುತ್ತೆ. ಈ ಸೈಟ್ ಏನಿದೆಯಾ, ಈ ಸೈಟು ಇದು ಎರಡೂ ಸರಿ. ಈಗ ಇದು 40 ಇದೆ ಅಂತ ಇಟ್ಕೊಳ್ಳಿ, ದಕ್ಷಿಣ ಮತ್ತು ಉತ್ತರ ಮತ್ತು ದಕ್ಷಿಣ 40 ಅಡಿ ಇದ್ರೆ ಅದು 40 ಅಡಿ ಇರುತ್ತೆ. ಅವಾಗ ನಮಗೆ ಇದು ಅಗ್ನಿಮೂಲೆ ಬಂದ್ಬಿಡುತ್ತೆ ಎಂಟ್ರಿ. ಹಾಗಾಗಿ ಆ ಸೈಟಲ್ಲಿ ಟೋಟಲ್ ನಮಗೆ ಎರಡೂ ಸೈಟು ಸೇರಿ ಪೂರ್ವ ಈಶಾನ್ಯದಲ್ಲಿ ಏನಿರುತ್ತೆ ಆ ಜಾಗದಲ್ಲಿ ಗೇಟ್ ಬರಬೇಕು. ನಾವೇನು ಮಾಡ್ತೀರಿ, ಇದನ್ನ ಇನ್ನೊಬ್ಬ ಮಗನ್ಕೋ ಮಗಳ್ಕೋ ಅಂತ ಇಟ್ಕೊಂಡಿರ್ತೀರಿ, ಇಲ್ಲಿ ಗೇಟ್ ಇಟ್ಕೊಂಡು ಓಡಾಡ್ತಾ ಇರ್ತೀರಿ. ಎರಡೂ ನಮ್ಮದೇ, ಬೇರೆ ಬೇರೆ ಹೆಸರಲ್ಲೂ ಇರಲ್ಲ, ಬೇರೆ ಬೇರೆ ಹೆಸರಲ್ಲೂ ಇದ್ರೂ ಅಷ್ಟೇ, ಇಲ್ಲ ಒಬ್ಬರ ಹೆಸರಲ್ಲಿ ಇದ್ರೂ ಅಷ್ಟೇ. ನಮ್ಮ ಪೂರ್ತಿ ಜಾಗಕ್ಕೆ ಈಶಾನ್ಯದಲ್ಲಿ ಇಡಬೇಕು ನಾವು. ನಮ್ಮ ಮನೆ ಮಾತ್ರ ಒಂದು ಸೈಡ್ ಡಿವೈಡ್ ಮಾಡಿ ಅದನ್ನ ಕಾಂಪೌಂಡ್ ಹಾಕಿ ಬೇರೆ ಬಿಡೋದು ಆ ಥರ ಎಲ್ಲ ಮಾಡಬೇಡಿ. ಮಾಡಿದ್ರೆ ಮತ್ತೆ ಟೆನ್ಷನ್ ಜಾಸ್ತಿ ಇರುತ್ತೆ. ಮತ್ತೆ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಪೂರ್ವ ಈಶಾನ್ಯ ಉತ್ತರ ಈಶಾನ್ಯದಲ್ಲಿ ಗೇಟ್ ಬಂದರೆ ಅದ್ರ ಮೇಲೆ ಆರ್ಚ್ ಮಾಡ್ತಾರೆ ಎಲಿವೇಶನ್ಗೋಸ್ಕರ, ನೋಡೋಕೆ ಚೆನ್ನಾಗಿರುತ್ತೆ ಅಂತ. ಹೌದು, ನೋಡೋಕೆ ಚೆನ್ನಾಗಿರುತ್ತೆ, ನಾನೇನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಪೂರ್ವ ಈಶಾನ್ಯ ಬಂತು ಅಂದರೆ ನಿಮಗೆ ಅಲ್ಲಿ ಹೈಟ್ ಆಯಿತು, ಪೂರ್ವ ಈಶಾನ್ಯ ಹೈಟ್ ಆಯಿತು. ನಮಗೆ ಈಶಾನ್ಯ ಭಾಗ ಎಲ್ಲ ಭಾಗಕ್ಕಿಂತ ಡೌನ್ ಇರಬೇಕು. ಯಾವಾಗ ಆರ್ಚ್ ಅಲ್ಲಿ ಹೈಟ್ ಆಯಿತು ಅಂದರೆ ಆವಾಗ ಅದು ವಾಸ್ತು ದೋಷ ಬರುತ್ತೆ. ಆವಾಗ ನಾವು ಏನು ಮಾಡ್ಬೋದಪ್ಪ ಅದನ್ನು ತಪ್ಸೋಕ್ಕೆ ಅಂದರೆ, ಫಸ್ಟ್ ಆಫ್ ಆಲ್ ಅದನ್ನು ಹಾಕ್ಬೇಡಿ. ಇಲ್ಲ ನೀವು ಇಲ್ಲ ಸರ್ ಮಾಡಿದ್ದೀರಿ, ಅದು ನಮಗೆ ಬೇಕು ಎಲಿವೇಶನ್ಗೆ ಅನ್ನೋರು ನೋಡ್ರಿ, ಫಸ್ಟ್ ಇಲ್ಲಿ ಈಶಾನ್ಯದಲ್ಲಿ ಹೈಟ್ ಆಯಿತು ಅಂತ ಇಟ್ಕೊಳ್ಳೋಣ. ಪೂರ್ವ ಈಶಾನ್ಯದಲ್ಲಿ ಹೈಟ್ ಆಯಿತು, ನಮಗೆ ಫಸ್ಟ್ ಆಫ್ ಆಲ್ ಹೈಟ್ ಬಂದು ನೈಋತ್ಯದಲ್ಲಿ ಇರಬೇಕು. ಈಗ ಪೂರ್ವ ಈಶಾನ್ಯ ಹೈಟ್ ಆಯಿತು ಅಂದರೆ ಇದಕ್ಕಿಂತ ಈಶಾನ್ಯಕ್ಕಿಂತ ಒಂಚೂರು ಹೈಟು ವಾಯುವ್ಯದಲ್ಲಿ ಸೇಮ್ ಆರ್ಚ್ ಮಾಡಬೇಕು ಕಾಂಪೌಂಡ್ ಮೇಲೆ. ಸರ್ ಅಲ್ಲಿ ಗೇಟ್ ಇಲ್ಲ ಅಂತೀರಾ, ಆದರೆ ನೀವು ಇಲ್ಲಿ ಗೇಟ್ ಇರುತ್ತೋ ಇಲ್ವೋ, ಇಲ್ಲಿ ಹೈಟ್ ಮಾಡಿದ್ರೆ ಯಾವುದು ಈಶಾನ್ಯದಲ್ಲಿ ಹೈಟ್ ಮಾಡಿದಾಗ ವಾಯುವ್ಯದಲ್ಲಿ ಹೈಟ್ ಮಾಡಲೇಬೇಕು. ಇಲ್ಲಿ ನೀವು 12 ಅಡಿ ಅಗಲ ತೊಗೊಂಡಿದ್ರೆ ಅಲ್ಲಿ 12 ಅಡಿ 1 ಇಂಚ್ ತೊಗೊಬೇಕು ಇಲ್ಲಿ ಪಶ್ಚಿಮ ವಾಯುವ್ಯದಲ್ಲಿ. ಮತ್ತೆ ಇದು ಹೈಟ್ ಆಯಿತು ಅಂದರೆ ಆಗ್ನೇಯ ಡೌನ್ ಆಯಿತು, ಆಗ್ನೇಯ ಕಾಂಪೌಂಡ್ ಹೈಟ್ ಆಗಬೇಕು. ನಾನು ಹೇಳ್ತಾ ಇರೋದು ಮನೆ ಅಲ್ಲ, ನೀವು ಸೈಟಲ್ಲಿ ಕಾಂಪೌಂಡ್ನ ಹೈಟ್ ಮಾಡಿದಾಗ ಈಶಾನ್ಯ ಹೈಟ್ ಆಯಿತು ಅಂದರೆ ಇದಕ್ಕಿಂತ ಹೈಟು ಪಶ್ಚಿಮ ವಾಯುವ್ಯದಲ್ಲಿರಬೇಕು, ಪಶ್ಚಿಮ ವಾಯುವ್ಯಕ್ಕಿಂತ ಹೈಟು ದಕ್ಷಿಣ ಆಗ್ನೇಯದಲ್ಲಿ. ಸರ್ ಇಲ್ಲೂ ನಮ್ಗೆ ಗೇಟ್ ಇಲ್ಲ ಅಂದರೆ ಗೇಟ್ ಇದ್ರೂ ಇಡಬೇಕು, ಇಲ್ಲ ಅಂದ್ರೂ ಇಡಬೇಕು. ಯಾಕಂದರೆ ಈಶಾನ್ಯದಲ್ಲಿ ಹೈಟ್ ಆಯ್ತಲ್ವಾ, ಹಾಗಾಗಿ ಈಶಾನ್ಯಕ್ಕಿಂತ ಹೈಟು ಪಶ್ಚಿಮ ವಾಯುವ್ಯದಲ್ಲಿ ಇರಬೇಕು, ಪಶ್ಚಿಮ ವಾಯುವ್ಯಕ್ಕಿಂತ ಹೈಟ್ ಬಂದು ನಮಗೆ ದಕ್ಷಿಣ ಆಗ್ನೇಯದಲ್ಲಿ ಇರೋ ಥರ ಮಾಡ್ಕೊಬೇಕು. ಮತ್ತೆ ಆಗ್ನೇಯ ಹೈಟ್ ಆಯಿತು, ಫಸ್ಟ್ ಆಫ್ ಆಲ್ ನಮಗೆ ಈಶಾನ್ಯ ಹೈಟ್ ಆಯಿತು, ಈಶಾನ್ಯದಿಂದ ಪಶ್ಚಿಮ ವಾಯುವ್ಯ ನಾವು ಹೈಟ್ ಮಾಡ್ಕೊಂಡ್ರಿ ಕಾಂಪೌಂಡು, ಪಶ್ಚಿಮ ವಾಯುವ್ಯ ಕಾಂಪೌಂಡ್ ಹೈಟ್ ಆಯಿತು ಅಂದರೆ ದಕ್ಷಿಣ ಆಗ್ನೇಯ ಕಾಂಪೌಂಡ್ ಹೈಟ್ ಆಗಬೇಕು. ದಕ್ಷಿಣ ಆಗ್ನೇಯ ಕಾಂಪೌಂಡ್ ಹೈಟ್ ಆಯಿತು ಅಂದರೆ ನಮ್ಗೆ ಇನ್ನು ಉಳಿದಿರೋದು ನೈಋತ್ಯ. ನೈಋತ್ಯ ಮೂಲಲ್ಲಿ ನಾವು ಮತ್ತೆ ಇಲ್ಲ ಏನಾದರೂ ಹೈಟ್ ಮಾಡ್ಕೊಬೇಕು. ಅಂದರೆ ಯಾವ ಥರ ಇರಬೇಕಪ್ಪ ನಮ್ಮ ಜಾಗ ಹೈಟು ಅಂದರೆ, ಈಗ ಮನೇನೂ ಅಷ್ಟೇ ಕಾಂಪೌಂಡು ಅಷ್ಟೇ ನೋಡ್ರಿ, ಈ ಥರ ಇರಬೇಕು.
ಇದು ಈಸ್ಟ್ ಅಂದರೆ ಈಶಾನ್ಯ ಡೌನ್ ಇರಬೇಕು. ಅಲ್ಲಿಂದ ನೆಕ್ಸ್ಟ್ ವಾಯುವ್ಯ, ವಾಯುವ್ಯದಿಂದ ಆಗ್ನೇಯ, ಅದಕ್ಕಿಂತ ಸ್ವಲ್ಪ ಹೈಟ್ ಇರಬೇಕು. ಆಗ್ನೇಯಕ್ಕಿಂತ ನೈಋತ್ಯ ಝಡ್ ಆಕಾರದಲ್ಲಿ ಇರಬೇಕು. ಮಳೆ ನೀರು ಅಷ್ಟೇ, ನಾವು ಮನೆ ಒಳಗಡೆ ಕಾಂಪೌಂಡ್ ಒಳಗಡೆ ಮಳೆ ನೀರು ಬಿದ್ದರೆ ಝಡ್ಡಿಂದ ಈ ಕಡೆ ಹೋಗಿ ಮತ್ತು ಈ ಕಡೆ ಹೋಗೋ ಥರ ಇರಬೇಕು. ಝಡ್ ಆಕಾರವಾಗಿ ನಾವು ಮನೆ ಕಟ್ಟಲಿ, ಕಾಂಪೌಂಡ್ ಕಟ್ಟಲಿ, ಯಾವುದೇ ಕಟ್ಟಲಿ, ಫಸ್ಟ್ ಆಫ್ ಆಲ್ ಎಲ್ಲದಕ್ಕಿಂತ ಹೈಟು ನಾವು ಮನೇಲಿ ಮಾತ್ರ ನೈಋತ್ಯ ಮೂಲೆಯಲ್ಲಿ ಹೈಟ್ ಮಾಡ್ಬಿಡ್ತೀರಿ. ಒಂದು ರೂಮ್ ಕಟ್ತೀರಿ, ಅದ್ರ ಮೇಲೆ ಸಿಂಟೆಕ್ಸ್ ಇಟ್ಬಿಡ್ತೀರಿ. ಆದರೆ ಕಾಂಪೌಂಡ್ ಮೇಲೆ ಈಶಾನ್ಯ ಮೂಲೆ ಹೈಟ್ ಆಯಿತು ಅಂದರೆ ಅದಕ್ಕಿಂತ ಹೈಟು ವಾಯುವ್ಯ ಇರಬೇಕು, ವಾಯುವ್ಯಕ್ಕಿಂತ ಹೈಟು ಆಗ್ನೇಯ ಇರಬೇಕು, ಆಗ್ನೇಯಕ್ಕಿಂತ ಹೈಟು ನಮಗೆ ನೈಋತ್ಯ ಮೂಲೆಯಲ್ಲಿ ಇರಲೇಬೇಕು. ಇದನ್ನ ನೀವು ಮಾಡಂಗಿದ್ರೆ ಮಾತ್ರ ಈಶಾನ್ಯದಲ್ಲಿ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯದಲ್ಲಿ ಗೇಟ್ ಬಂದರೆ ಆರ್ಚಲ್ಲಿ ಮಾಡ್ಕೊಂತೀರಿ ಅಂದರೆ ಈ ಎಲ್ಲ ಕಡೆ ಮಾಡಂಗಿದ್ರೆ ಮಾತ್ರ ಅಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಮಾಡೋಕೆ ಹೋಗ್ಬೇಡಿ. ಏನಕ್ಕೆ ಅಂದರೆ ಈಶಾನ್ಯ ಭಾರ ಬೀಳುತ್ತೆ, ಈಶಾನ್ಯ ಹೈಟ್ ಆಗುತ್ತೆ. ಮತ್ತೆ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯದ ಕಡೆ, ಪೂರ್ವ ಮತ್ತು ಉತ್ತರ ಈಶಾನ್ಯ ಕಡೆನೇ ಅಂತಲ್ಲ, ಟೋಟಲಲ್ಲಿ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ಪಶ್ಚಿಮ ವಾಯುವ್ಯ, ದಕ್ಷಿಣ ಆಗ್ನೇಯದಲ್ಲಿ ಗೇಟ್ ಬರಕ್ಕೆ ನಾನು ಏನು ಹೇಳಿದ್ದೀನಿ, ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಕಾಂಪೌಂಡ್ಗಿಂತ ಹೈಟು ಗೇಟ್ ಹೈಟ್ ಮಾಡ್ಬಿಡ್ತಾರೆ. ಡಿಸೈನ್ ಎಲಿವೇಶನ್ಗೆ ಚೂಪು ಹೂವು ಥರ ಮಾಡ್ತಾರೆ, ತ್ರಿಶೂಲ ಏನೇನೋ ಮಾಡ್ತಾರೆ. ಮಾಡಿ ಬೇಡ ಅಂತಲ್ಲ, ಆದರೆ ನಿಮ್ಮ ಕಾಂಪೌಂಡ್ಗಿಂತ ಅದು ಹೈಟ್ ಆಗಬಾರ್ದು. ಯಾಕೆಂದ್ರೆ ನೋಡಿ, ಪೂರ್ವ ಈಶಾನ್ಯದಲ್ಲಿ ಬಂತು ಅಂದರೆ ಪೂರ್ವ ಈಶಾನ್ಯ ಹೈಟ್ ಆಯಿತು ನಾವು ಎಲಿವೇಶನ್ ಗೇಟ್ಗೆ ಹೋದಾಗ. ಹಂಗಾಗಿ ನಿಮ್ಮ ಕಾಂಪೌಂಡ್ ಏನು ಲೆವೆಲ್ ಇದೆಯೋ ಅಷ್ಟೇ ಇರಬೇಕು. ಉತ್ತರ ಈಶಾನ್ಯಕ್ಕೆ ಬಂದಾಗ ಅಷ್ಟೇ, ಅದು ಹೈಟ್ ಆಯಿತು ಅಂದರೆ ಮತ್ತೆ ಎಲ್ಲ ಮೂಲೆ ಹೈಟ್ ಆಗಬೇಕಾಗುತ್ತೆ. ಹಂಗಾಗಿ ನೀವು ಯಾವ ಮೂಲೆನೇ ಬರಲಿ, ಪಶ್ಚಿಮ ವಾಯುವ್ಯದಲ್ಲಿ ಬಂದರೂ ಹೈಟ್ ಆಗಬಾರ್ದು, ದಕ್ಷಿಣ ಆಗ್ನೇಯದಲ್ಲಿ ಬಂದರೂ ಗೇಟ್ ಕಾಂಪೌಂಡ್ ಲೆವೆಲ್ಗಿಂತ ಯಾವುದೇ ಕಾರಣಕ್ಕೂ ಹೈಟ್ ಆಗದಿರೋ ಥರ ನೀವು ಮಾಡ್ಕೊಬೇಕು. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಗೇಟ್ ಬಂದು ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ಪಶ್ಚಿಮ ವಾಯುವ್ಯ, ದಕ್ಷಿಣ ಆಗ್ನೇಯದಲ್ಲಿ ಮಾತ್ರ ಬರಬೇಕು. ಇದು ಬಿಟ್ಬಿಟ್ಟು ಸರ್ ಇದು ನಮ್ಗೆ ರೋಡ್ಗೆ ಹತ್ರ ಇದೆ, ಒಂದು ಚಿಕ್ಕ ಗೇಟ್ ಇಟ್ಕೊತೀನಿ ಅಂದರೂ ನಿಮ್ಗೆ ಅದು ವಾಸ್ತು ದೋಷ ಬಂದ್ಬಿಡುತ್ತೆ. ಯಾವುದೇ ಆಗಲಿ ಆ ಫೇಸಿಂಗಲ್ಲಿ ಉಚ್ಚ ಸ್ಥಾನದಲ್ಲಿ ನೀವು ಓಡಾಡೋದ್ರ ಮಾತ್ರ ನಿಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಬರುತ್ತೆ. ಉಚ್ಚ ಸ್ಥಾನ ನಡಿಗೆ ಇರಬೇಕು. ನೀಚ ಸ್ಥಾನದಲ್ಲಿ ಹೋದರೆ ನಮ್ಮ ಜೀವನನೂ ನೀಚ ಸ್ಥಾನ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಯಾರ್ಯಾರು ಮನೆ ಕಟ್ತಾ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಗೇಟ್ ಎಲ್ಲಂದ್ರೆ ಅಲ್ಲೇ ಇಟ್ಕೊತಾ ಇದ್ದಾರೆ, ಉಚ್ಚ ಸ್ಥಾನ ಬಿಟ್ಟು ನೀಚ ಸ್ಥಾನಕ್ಕೆಲ್ಲ ಬರ್ತಾ ಇದ್ದಾರೆ. ಅದೆಲ್ಲ ಬರಬಾರ್ದು. ಮತ್ತು ನೀವೇ ಕಷ್ಟಕ್ಕೆ ಸಿಕ್ಲಾಕೊಳೋದು. ನಮ್ಮನೆ ಆಗಿರುತ್ತೆ, ನಮ್ಮ ಲೈಫ್ ಸ್ಟೈಲ್ ಆಗಿರುತ್ತೆ. ಆದಷ್ಟು ನೀವು ಉಚ್ಚ ಸ್ಥಾನದಲ್ಲಿನೇ ಬರೋ ಥರ ಮಾಡ್ಕೊಳ್ಳಿ. ಯಾರಾದರೂ ವಾಸ್ತವನ ಕರೆಸಿ ನೀವು ತೋರಿಸ್ಕೊಂಡು ಕಾಂಪೌಂಡ್ ಮಾಡೋವಾಗ ಮುಂದುವರಿರಿ. ಮನೆ ಕಟ್ಟಕ್ಕೆ ಮೊದಲು ಕಾಂಪೌಂಡ್ ಹಾಕಬೇಕು, ಇದು ನಿಮ್ಮ ಗಮನದಲ್ಲಿರಲಿ. ಇಲ್ಲ ಸರ್ ನಾವು ಕಾಂಪೌಂಡ್ ಹಾಕೋಕೆ ಆಗ್ತಾ ಇಲ್ಲ, ಫಸ್ಟ್ ಮನೆ ಕಟ್ತೀರಿ ಏನಾರು, ಅಟ್ಲೀಸ್ಟ್ ಭೂಮಿ ಲೆವೆಲ್ಗೆ ಪಾಯ ತುಳಿರಿ. ದಕ್ಷಿಣ ಪಶ್ಚಿಮದ ಕಡೆ ಕಾಂಪೌಂಡ್ ಕಟ್ಟಿ ಉತ್ತರ ಮತ್ತು ಪೂರ್ವ ಬೇಕಾದರೆ ಆಮೇಲೆ ಕಟ್ಕೊಬೋದು. ಆದರೆ ಸೈಟ್ ಒಳಗೆ ಎಲ್ಲಂದ್ರಲ್ಲಿ ಹೋಗಬೇಡಿ, ಪೂರ್ವ ಈಶಾನ್ಯದಲ್ಲೇ ಒಳಗಡೆ ಹೋಗಿ, ಖಾಲಿ ಇದ್ರೂ ಉತ್ತರ ಈಶಾನ್ಯದಲ್ಲೇ ಒಳಗಡೆ ಹೋಗಿ, ಅವಾಗ ನಿಮಗೆ ರಿಸಲ್ಟ್ ಜಾಸ್ತಿ ಬರ್ತಾ ಹೋಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಮ್ಯಾಕ್ಸಿಮಮ್ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ರೂ ಕಮೆಂಟ್ಸ್ ಮಾಡಿ, ಇಲ್ಲಾಂದರೆ ನನ್ನ ನಂಬರ್ ಇರುತ್ತೆ, ಡೈರೆಕ್ಟ್ ಫೋನ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.